ನೋಡಿ, ರಾಗಿ ಗಂಜಿ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಇನ್ನು ಅಂಗಡಿಗೆ ಹೋಗಿಲ್ಲ ಈಗ ಹೋಗೋಕ್ಕೆ. ನನ್ನ ಕೆಲಸನ ಅವ್ರು ಮಾಡ್ತಾವ್ರೆ ಪಾಪ.
ಏನು ಮಾಡೋದ? ಕಾಯ ಕಾಯ ಅಂತ ಆಮೇಲೆ.
ಇಷ್ಟೊತ್ತನಕ ಎಲ್ಲೋಗಿದೆ ನೀನು? ಹಾಂ ಫ್ರೆಂಡ್ಸ್, ಬೆಳಗ್ಗೆ ಟೊಮೆಟೊ ಹಚ್ಕೊಂಡಿದ್ನಲ್ಲ, ನನ್ನ ಫೇಸ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ವಲ್ಪ. ಇಷ್ಟೊಂದು ಬೆಳ್ಳಗೆ ಕಾಣಿಸ್ತಾ ಇದ್ದೇನೆ, ಇಷ್ಟೊಂದು ಬೆಳ್ಳಗಿಲ್ಲ, ಮೊಬೈಲಲ್ಲಿ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ತಿಂಡಿ ರಾಗಿ ಗಂಜಿ. ನೋಡಿ, ರಾಗಿ ಗಂಜಿ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಇನ್ನು ಅಂಗಡಿಗೆ ಹೋಗಿಲ್ಲ ಈಗ ಹೋಗೋಕ್ಕೆ. ನೋಡಿ, ಪಾತ್ರೆ ತುಂಬ ಮಾಡಿದ್ದೀನಿ. ಇದು 3 ಜನಕ್ಕೆ, ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಾವ. ನಮ್ಮ ಮಾವನ ಗಂಜಿ ಕುಡಿತಾರೆ, ಅದಕ್ಕೆ ಅವ್ರಿಗೊಂದು ಗ್ಲಾಸು, ನಮ್ಗೆ ಎರಡೆರಡು ಗ್ಲಾಸು. ಇವತ್ತಿನ ತಿಂಡಿ ಇದೆ, ಡಯಟ್ ತಿಂಡಿ. ಇದ್ರ ಜೊತೆಗೆ ಸೌತೆಕಾಯಿ, ಕ್ಯಾರೆಟು. ನೋಡೋಣ, ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ, ಏನು ಕೊಡೋದು ಅಂತ ಯೋಚನೆ ಮಾಡ್ತೀನಿ. ಹಣ್ಣು ಏನಾದ್ರು ತೊಗೊಂಡೋಗ್ತೀನಿ. ಮೇನ್ ಮಜ್ಜಿಗೆ, ಇದಕ್ಕೆ ಬೆರ್ಸೋಕ್ಕೆ ಒಂದು 1/4 ಲೀಟ್ರ್ ಮೊಸರು ತೊಗೊಂಡೋಗ್ತೀನಿ. ಇದಕ್ಕೆ ಮಜ್ಜಿಗೆ ಹಾಕಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೇನು ಹಾಕಿಲ್ಲ, ಬರೀ ಉಪ್ಪು, ನೀರು, ರಾಗಿ. ಈ ಬೇಸಿಗೆ ಟೈಮಲ್ಲಿ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಯಾವ ತಿಂಡಿನೂ ಚೆನ್ನಾಗಿರಲ್ಲ ಹೆಲ್ತ್ಗೆ. ಈ ರಾಗಿ ಗಂಜಿನೇ ಒಳ್ಳೆಯದು, ಒಳ್ಳೆ ತಂಪು. ಮಜ್ಜಿಗೆ ಹಾಕೊಂಡು ಕುಡಿತಾಯಿದ್ರೆ ಒಂದು ಈರುಳ್ಳಿ ಬೆರೆಸ್ಕೊಂಡು ಪರಮಾನಂದ. ಅದೇನು ಗೊತ್ತಾ, ಅದು ಗಟ್ಟಿ ಆಗೋ ತನಕ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಲೆ ಹಿಡಿದ್ಬಿಡುತ್ತೆ ಗಂಜಿ, ಗಂಟು ಗಂಟಾಗೋಗುತ್ತೆ ಇಲ್ಲಾಂದರೆ. ನೋಡಿ, ಇವಾಗ ಆಗೈತೆ ಚೆನ್ನಾಗಿ. ಕೈಯಲ್ಲಿ ಒಗೆಯೋಣ ಅಂದ್ಬಿಟ್ಟು ನೆನೆಸ್ದೆ ರಾತ್ರಿ, ಕೈಯಲ್ಲಿ ಒಗೆಯೋಕ್ಕಾಗಲಿಲ್ಲ. ಇನ್ನು ನೆನೆಸಿಟ್ರೆ ಸ್ಮೆಲ್ ಬಂದ್ಬಿಡ್ತವೆ. ಈ ಬಿಸಿಲಿಗೂ ಅದಕ್ಕೂ ಎಲ್ಲ ಒಳಗೆ ಬಿಸಿ ಬಿಸಿ ಆಗೋಯ್ತವೆ, ಹಂಗೆ ಬೆಂಕಿ ಬಿಸಿನೀರಲ್ಲಿ ಎಜ್ಜಿರೋ ಥರ. ಆಮೇಲೆ ಸ್ಮೆಲ್ ಬೇರೆ ಬಂದ್ಬಿಡ್ತವೆ ಒಗೆಯೋಕ್ಕೋದ್ರೆ. ಅದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟೆ. ಇವೆಲ್ಲ ನಮ್ಮ ಮನೆಯವರವು ಕೈಯಲ್ಲಿ ಒಗೆದ್ರೇ ಚೆಂದ, ಯಾಕಂದರೆ ಎಲ್ಲ ಜಿಡ್ಡಾಗ್ಬಿಟ್ಟಿರ್ತವೆ ಕೆಲಸದವು ಇವೆಲ್ಲ. ಇನ್ನೇನು ಮಾಡೋದು, ಚೆನ್ನಾಗಿ ನೆನೆಸಿದ್ನಲ್ಲ, ಒಗೆಯೋಕ್ಕೆ ಟೈಮ್ ಇರಲಿಲ್ಲ. ನಾನು ಇವತ್ತು ಅಲ್ಲಿ ಅಂಗಡೀಲಿ ಎಷ್ಟೊತ್ತಾಗುತ್ತೋ ಏನೋ, ಬಂದು ನನ್ನ ಮೂಡ್ ಹೆಂಗಿರುತ್ತೋ ಏನೋ, ಒಗಿತೀನೋ ಇಲ್ವೋ, ಹಾಕ್ಬಿಡತ್ತೆ. ಕೊಳೆ ಹೋದಷ್ಟು ಹೋಗಲಿ ಅಂತ. ಕೊಳೆ ಅಂದರೆ ಕೊಳೆ ಹೋಗುತ್ತೆ, ಸುಮಾರಾಗಿದ್ದರೆ ಹೋಗುತ್ತೆ. ಜಿಡ್ಡು ಗಿಡ್ಡು ಜಾಸ್ತಿ ಕೊಳೆ ಆದರೆ ಹೋಗಲ್ಲ. ಇದರಲ್ಲಿ ಏನಿದ್ರು ಶೋಗೆ ಡೈಲಿ ಮನೇಲೇ ಇರ್ತಾರಲ್ಲ ಅಂಥವ್ರಿಗಾದರೆ ಬಟ್ಟೆ ಚೆನ್ನಾಗಿರುತ್ತೆ. ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ನಮ್ಮ ಬೇಕ್ರಿ ಇರೋ ಜಿಡ್ಡೆಲ್ಲನೂ ನಮ್ಮ ಬಟ್ಟೆಗೆ ಮೆತ್ಕೊಬಂದು ಇದಕ್ಕೆ ಹಾಕ್ತೀವಿ ಅಂದರೆ ಇದು ಪಾಪ ಏನು ಮಾಡುತ್ತೆ, ಒಗೆಯಲ್ಲ.
ನಮ್ಮ ಕೈ ಏನು ಗೊತ್ತಾ, ಇದರಲ್ಲಿ ಒಂದು ಬಕೆಟ್ ಹಾಕಿದ್ರೆ 1 ಅವರ್ ಹೋಗುತ್ತೆ. ನಾನು ಎರಡು ಬಕೆಟ 1 ಅವರ್ ಹೋಗುತ್ತೆ ನೆನೆಸ್ಬಿಟ್ಟು. ನಮ್ಮ ಕೈಯೇ ದೊಡ್ಡ ಮಿಷಿನು, ಏನು ಮಾಡೋಕ್ಕಾಗಲ್ಲ ಇವಾಗ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಇವನ್ನ ಉಪಯೋಗಿಸ್ಕೋಬೇಕಷ್ಟೆ. ಸಕ್ಕರೆ ಮತ್ತು ಟೊಮೆಟೊ ಬ್ಲೀಚಿಂಗ್ ಆಗುತ್ತೆ, ನೀವು ಮಾಡಿ. ಇದೇನು ಗೊತ್ತಾ, ನನ್ನ ಮಗ ಮಾಡ್ಕೊಂಡು ಅರ್ಧ ಟೊಮೆಟೊ ಇಟ್ಟಿದ್ದ, ಅದಕ್ಕೆ ವೇಸ್ಟ್ ಆಗಬಾರ್ದು, ಅದಕ್ಕೆ ನಾನು ಮಾಡ್ಕೊತಾ ಇದ್ದೀನಿ. ಅವನು ಮಾಡ್ಕೊಂಡಲ್ಲ, ಅದಕ್ಕೆ ನಾನು ಮಾಡ್ಕೊತೀನಿ. ಟೊಮೊಟೊ ಸ್ಲೈಸ್ ಇಟ್ಟಿದ್ದ ಇಲ್ಲಿ, ಎಲ್ಲ ನೊಣ ಮುತ್ಕೊಂಡು ವೇಸ್ಟ್ ಆಗೋದ್ರ ಬದಲು ನನ್ನ ಮುಖ ಚೆನ್ನಾಗಿ ಕಾಣಿಸ್ಲಿ ಅಂತ ಮುಖಕ್ಕೆ ಹಚ್ತಾಯಿದ್ದೀನಿ. ನೋಡಿ, ನಾನು ರೆಡಿ. ರಾಗಿ ಗಂಜಿನ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಟೈಮೇ ಆಗೋಯ್ತು ಇವತ್ತು, ಇನ್ನೂ ಬಿಸಿ ಇದೆ. ಅಂಗಡಿಗೆ ತಗೋಷ್ಟರೊಳಗೆ ತಣ್ಣಗಾಗತ್ತೆ. ಅಲ್ಲಿ ಹೋಗ್ಬಿಟ್ಟು ಮಜ್ಜಿಗೆ ಮೊಸರು ಬೆರೆಸ್ತೀನಿ. ಇನ್ನು ಇಷ್ಟು ಉಳ್ಕತ್ತು, ಇದನ್ನು ಸಾಯಂಕಾಲಕ್ಕೆ ಇದರಲ್ಲೇ ಮುದ್ದೆ ಮಾಡ್ತೀನಿ. ಸರಿ ಆಗುತ್ತಲ್ವ? ಆಯಿತು, ನನ್ನ ಬ್ಯಾಗು ಆಯಿತು, ನಂದು ಇನ್ನೊಂದು ಬ್ಯಾಗು ಅದು ಆಯಿತು. ಇದು ದುಡ್ಡು ನಿನ್ನೆ ವ್ಯಾಪಾರದ್ದು, ಇದು ಆಯಿತು. ಅಂಗಡಿಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಅಂಗಡಿಗೆ ಬಂದೆ. ಬೆಟ್ಟನ, ಪರಂಗಿಹಣ್ಣು ಮತ್ತು ಕ್ಯಾರೆಟು, ಸೌತೆಕಾಯಿ ಮತ್ತು ಮೊಸರು ಇಷ್ಟನ್ನು ತಗೊಬಂದೆ. ಎಲ್ಲ ಕಟ್ ಮಾಡಿದ್ದೀನಿ. ಸೌತೆಕಾಯಿ, ಕ್ಯಾರೆಟು ಮತ್ತು ಪರಂಗಿ ಇಷ್ಟನ್ನು ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಇಷ್ಟೆಲ್ಲ ಅವರೊಬ್ರಿಗೆ ಅಲ್ಲ, ಇಲ್ಲಿ ನಾನು, ನನ್ನ ಮಗನೂ ಇವತ್ತಿದ್ದಾನೆ, ಕಾಲೇಜಿಗೆ ರಜೆ ಇದೆ. ನಾನು ಮತ್ತು ನಮ್ಮ ಯಜಮಾನ್ರು, ನನ್ನ ಮಗ, ನಮ್ಮ ಮಾವ ಬರೀ ಪರಂಗಿ ತಿಂತಾರೆ, ಸ್ವಲ್ಪ ಗಂಜಿ ಕುಡಿತಾರೆ. ಈ ಸೌತೆಕಾಯಿ ಮತ್ತು ಕ್ಯಾರೆಟ್ ಯಾರೂ ತಿನ್ನಲ್ಲ. ಇಷ್ಟು ಮುದ್ದೆ ಇದು ಏನು ಅವರೊಬ್ರಿಗೆ ಎಷ್ಟೊಂದು ಏನು ಕೊಡಲ್ಲ. ಇಷ್ಟನ್ನೆಲ್ಲ ಅವರೊಬ್ರಿಗೆ ಕೊಟ್ಟರೆ ಹೆವಿ ಆಗಿಬಿಡುತ್ತೆ. ನಾವು ಅಷ್ಟೇ, ಯಾರೋ ತಿಂಡಿ ಅವರು ನಮ್ಮೊಬ್ರಿಗೆ ಅಂತ ಏನು ಮಾಡ್ಕೊಡಲ್ಲ. ನನ್ನ ಮಗನೂ ಕೂಡ ತಿಂಡಿ ತಿನ್ನಲ್ಲ. ಎಲ್ಲರಿಗೂ ಇದನ್ನೇ ಮಾಡ್ತಾಯಿದ್ದೀನಿ.
ಏನೋ ಬೆಳಗ್ಗೆ 11 ತಿಂಡಿ ಕೊಡ್ತಾ ಇದ್ದಾಳೆ ನೋಡಿ.
ಫಸ್ಟ್ ನಮ್ಮ ಯಜಮಾನ್ರಿಗೆ ಕೊಡ್ತಾಯಿದ್ದೀನಿ. ಬಟ್ ಏಟ್ ಆಗ್ಬಿಟ್ಟಿದೆ, ವೇಸ್ಟೇಜ್.
ಆದರೆ ಕೇಳೋದೇ ಇಲ್ಲ. ನಾನು ಯಾವಾಗ ಕೊಡ್ತೀನಿ ಅವಾಗ ಕುಡಿತಾರೆ, ಅವಾಗ ತಿಂತಾರೆ. ಲೇಟ್ ಆಯಿತು ಬೇಗ ಕೊಡು ಅಂತ ಏನು ಕೇಳೋದೇ ಇಲ್ಲ.
ಬಿಸಿ ಬಿಸಿ ಇದೆ.
ನಾನು ಯಾವಾಗ ಕೊಡ್ತೀನಿ ಅವಾಗ ತಿಂತಾರೆ ಪಾಪ. ಇವತ್ತು ಸ್ವಲ್ಪ ಲೇಟೇ ಆಗೋಗಿತ್ತು, ಕೊಟ್ಟಿದ್ದೀನಿ 11 ಗಂಟೆ ಆಗೋಗಿತ್ತು ಟೈಮು. ತಿಂಡಿ ತಿಂತಿದ್ದೆ ಫಸ್ಟು ಲೇಟು, ಇವಾಗ ಸ್ವಲ್ಪ ಡಯಟ್ ಸ್ಟಾರ್ಟ್ ಮಾಡೋಲ್ಲ, ಬೇಗ ಕೊಡೋಣ ಅಂತ ಅನ್ಕೊತೀನಿ. ಆದರೆ ಆಗೋದೇ ಇಲ್ಲ. ಅವ್ರು ಆದಮೇಲೆ ನಾನು ತಿಂತಾಯಿದ್ದೀನಿ. ನನಗೆ ನಮ್ಮ ಬೇಕ್ರಿಗೆ ಯಾವ ಕೆಲಸ ಬೇಕಾದರೂ ಮಾಡ್ತೀನಿ. ನನಗೆ ಇಷ್ಟ ಇಲ್ಲದೆ ಇರುವಂಥ ಕೆಲಸ ಯಾವುದಪ್ಪ, ಕಷ್ಟ ಆಗಿರುವಂಥ ಕೆಲಸ ಯಾವುದಪ್ಪ ಅಂದರೆ ಈ ಬ್ರೆಡ್ ತೆಗಿಬೇಕು ಅಂತಾರಲ್ಲ, ಆ ಬ್ರೆಡ್ ತೆಗಿಬೇಕು ತೆಗಿ ಅಂತ ಅಂತಾರೆ ನಮ್ಮ ಮನೆಯವರು. ಎಷ್ಟು ಕೋಪ ಬರುತ್ತೆ ಗೊತ್ತಾ ನನಗೆ. ಯಾಕೆ ಅಂದರೆ ಚಳಿಗಾಲದಲ್ಲಾದರೆ ತೆಗಿಬೋದು, ಈ ಸೆಕೆಗಾಲದಲ್ಲಿ ಏನು ಸೆಕೆ ಅಂದರೆ ಒಳಗಡೆ ಆ ಓವನ್ ಆನ್ ಆಗಿರುತ್ತಲ್ಲ, ಅದರಿಂದ ಬ್ರೆಡ್ಡು ಈಗ ತೆಗ್ದಿರ್ತಾರಲ್ಲ ಫುಲ್ಲು ಬಿಸಿ ಇರುತ್ತೆ. ಅದನ್ನು ತೆಗಿಯೋಷ್ಟ್ರೊಳಗೆ ಫುಲ್ಲು ಸ್ನಾನ ಆಗೋಗಿರುತ್ತೆ ನಂದು. ಅದಕ್ಕೆ ಎಷ್ಟು ಕೋಪ ಅಂದರೆ ತೆಗಿಯೋ ತನಕನೂ ಕೋಪ, ತೆಗಿಬೇಕಲ್ಲ ತೆಗಿಬೇಕಲ್ಲ ಅಂತ. ಒಂದೊಂದು ದಿನ ಅವರೇ ತೆಗಿತಾರೆ, ಕೆಲಸ ಇದ್ದಾಗ ನೀನು ತೆಗಿ ಅಂತ ಆವಾಗ ಎಷ್ಟು ಬೆವತಿರುತ್ತೆ ನಿನಗೆ ಅಷ್ಟೇ ಫುಲ್ಲು ಸ್ನಾನನೇ ಆಗೋಗಿರುತ್ತೆ ಅಂತ. ಯಾಕೆಂದರೆ ಈ ಬ್ರೆಡ್ ತೆಗಿಬೇಕು ಅಂದ್ರೆ ಹೆಂಗಯ್ಯ ಮಾಡೋದು, ಎಷ್ಟು ಸಲ ಕೂಗ್ತೀನಿ, ಎಷ್ಟು ಸಲ ಹೇಳ್ತೀನಿ, ಎಷ್ಟು ಸಲ ಬಗ್ತೀನಿ, ಕೆಲವೊಂದು ಸಲ ವ್ಯಾಯಾಮ ಆಗುತ್ತೆ. ಆದ್ರೂ ನನಗೆ ಈ ಬ್ರೆಡ್ ತೆಗಿಬೇಕು ಅನ್ನೋದು ಬೇಜಾರು. ನೋಡಿ ಇವನು ಇಂಥ ಸೆಕೆಯಲ್ಲೂ ಇಲ್ಲೆಲ್ಲ ಅಷ್ಟು ಜಾಗ ಅದೇ, ಅಲ್ಲಿ ಮಲ್ಕೊಳ್ಳೋದು ಬಿಟ್ಟು ಈ ಡಬ್ಬದೊಳಗೆ ಮಲ್ಗಾನೆ. ಈಗ ನೋಡಿ ಜಾಗನೂ ಸಾಕಾಗಲ್ಲ ಈ ಗುಂಡಣ್ಣನಿಗೆ. ಇಷ್ಟು ಉದ್ದ ಅವನೇ ಇವನು, ಇಷ್ಟುದ್ದ ಬಾಕ್ಸಲ್ಲಿ ಮಲ್ಕೊಂಡವನೆ. ಇಂಥ ತರ್ಲೆ ನನ್ನ ಮಗ ನೋಡಿ ಅವನು, ತರ್ಲೆ ಮುದೇವಿ ಮುಳ್ಳ ಮುಳ್ಳನ್ ಥರ ಮಲ್ಗವನು. ಇಂಥ ಕಷ್ಟ ಯಾರಿಗೆ ಬೇಕಪ್ಪ? ಬಂದು ಮಲ್ಕೋಬೇಕು ಒಳಗೆ, ಇಷ್ಟೊಂದು ಜಾಗ ಅದೇ, ತಣ್ಣಗಾಯ್ತದೆ, ಫ್ಯಾನ್ ಹಾಕಿದ್ದೀನಿ. ಕಣ್ಣು ಕಣ್ಣು ಹೆಂಗ್ ಬಿಡ್ತಾನೆ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯವರು ನನ್ನ ಕೆಲಸನ ಅವ್ರು ಮಾಡ್ತಾವ್ರೆ ಪಾಪ.
ಏನು ಮಾಡೋದ, ಕಾಯ ಕಾಯ ಅಂತಾರೆ ಆಮೇಲೆ.
ನಿನ್ನೆ ಮೊನ್ನೆ ಎಲ್ಲ ಅಲ್ಲ, ಮೊನ್ನೆ ದಿನ ಬಿಟ್ಬಿಟ್ಟು ಹೊರ್ಟೋಗಿದ್ರು, ಅದಕ್ಕೆ ಬೈದಿದೆ ಮುಖ ತರ್ಸು. ಅದಕ್ಕೆ ಇವತ್ತು ನನಗೆ ಮಾಡ್ಕೊಡ್ತಾವ್ರೆ.
ಏನು ಮಾಡೋದು, ಹೆಲ್ಪರ್ ಇಲ್ವಲ್ಲ, ಮಾಡ್ಕೊಡ್ತೀನಿ.
ಚಪ್ಪಕಲೆ ಹಾಕೊಂಡು ನೋಡಿ ಪಾತ್ರೆ ಎಲ್ಲ ತೊಳ್ಕೊಟ್ಟವ್ರೆ. ಇಷ್ಟು ಪಾತ್ರೆ ನಾನು ತೊಳಿಬೇಕಿತ್ತು.
ನಾನು ಮಾಡ್ಕೊಡ್ತೀನಿ ಅಲ್ವಾ? ಅವ್ರ ಕೆಲಸ ಮುಗೀತು ಇವಾಗ. ನೋಡಿ, ಇವಾಗ ಕೆಲಸ ಮುಗೀತು, ಮನೆಗೆ ಹೊರಟ್ರು ಇವಾಗ.
ನೋಡಿ, ಬೆಳಗ್ಗೆಯಿಂದ ಮಾಡಿದ್ದೀನಿ ನಾನು, ಅಪ್ಪ ಮಾಡಿರೋದು
ಈಗ ನೋಡಿ, ಬೆಳಗ್ಗೆಯಿಂದ ಈ ಡ್ರೆಸ್ಸಲ್ಲಿ ಇರ್ತಾರೆ. ಆಮೇಲೆ ಈಗ ಹೋಗ್ಬಿಟ್ಟು ಟಿಪ್ ಟಾಪಾಗಿ ರೆಡಿ ಆಗ್ಬಿಟ್ಟು ಅವರು ಇನ್ನೊಂದು ಡ್ಯೂಟಿ ಅದೇ, ಅಲ್ಲಿಗೆ ಹೋಗ್ತಾರೆ. ಇನ್ನೊಂದು ಡ್ಯೂಟಿ ಅದೇ, ಯಾವ ಡ್ಯೂಟಿ ಅಂತ ಆಮೇಲೆ ಹೇಳ್ತೀನಿ ನಿಮಗೆ, ಸ್ವಲ್ಪ ನಿಧಾನವಾಗಿ ಹೇಳ್ತೀನಿ.
ಯಾವ ದುಡ್ಡಿಲ್ಲ.
ತುಂಬ ಕಾಸ್ಟ್ಲಿ ಡ್ಯೂಟಿ. ನೋಡಿ, ಈ ಥರ ಈಗ ವರ್ಕು. ಇದು ಅಡುಗೆ ಮಾಡಿಲ್ಲ ನನ್ನ ಮನೇಲಿ ಏನುವೆ. ನಿನ್ನ ಮಗ ಇವತ್ತು ಏನೋ ಹಾಂ, ನಿಮ್ಮ ಅಪ್ಪಂಗೈತೆ.
ಇಲ್ವಾ?
ನಿನ್ನ ಮಗ ಏನೋ ಮಾಡ್ಕೊಂಡಿರ್ತಾನೆ, ಚಿಕನ್ ಗಿಕನ್ ಏನಾರು ಮಾಡ್ಕೊಂಡಿರ್ತಾನೆ.
ನಿಮಗೆ ಅಪ್ಪನಿಂದ ಯಾವಾಗ ನಿಮ್ಗೆ ಜ್ಯೂಸ್ ಹೇಳ್ತೀನಿ, ಜ್ಯೂಸ್ ಕೊಡಿದ್ದೀನಿ ಹೋಗಿ, ಎಳ್ನೀರು, ಎಳ್ನೀರು ಜ್ಯೂಸ್.
ಏನೋ ಕೊಡಿ. ಆಮೇಲೆ ಇವತ್ತು ಏನಾದ್ರು ಮಾಡಿರ್ತಾನೆ ನೋಡು, ಅದನ್ನೇ ಹಾಕೊಂಡು ಊಟ ಮಾಡು. ಫ್ರಿಜ್ಜಲ್ಲಿ ಇಟ್ಟಿರ್ತಾನೆ, ಏನು ಕೇಳು, ಜ್ಯೂಸ್ ಮಾಡಿ ಇಟ್ಟಿರ್ತಾನೆ. ನೀರಿಲ್ಲ, ನೀರು ತಗೋಬಾನು. ಈ ಮಳೆ ಏನು ಆಟ ಆಡಿಸ್ತೈತೆ ಫ್ರೆಂಡ್ಸ್ ನನ್ನ. ಆವಾಗಲೇ ಫ್ರಿಜ್ ಎಳ್ದಿದೆ ಒಳಗಡೆ, ಮಳೆ ಬಂದರೆ ಇಲ್ಲಿ ನೆನೆಯುತ್ತೆ. ಇಲ್ಲಿ ಎರಡು ಫ್ರಿಜ್ಜು, ಐಸ್ ಕ್ರೀಮ್ ಫ್ರಿಜ್ಜು ಮತ್ತು ಕೇಕ್ ಫ್ರಿಜ್ಜು. ಪುನಃ ಎಳೆದ್ಬಿಟ್ಟು ಒಂದು ಮಳೆ ನಿಂತೋಯ್ತು ಅಂದ್ಬಿಟ್ಟು ಹೊರಗಡೆಗೆ ಎಳೆದೆ. ನೋಡಿ, ತಿರ್ಗಾ ಮಳೆ ಬರಂಗಾಯ್ತು. ಎಳೆಯೋದಕ್ಕೆ ಸಾಕಾಗೋತದು. ಫ್ರೆಂಡ್ಸ್, ಅಂಗಡಿಲೆಲ್ಲ ಕೆಲಸ ಮುಗೀತು, ಅಂಗಡೀಲಿ ಕೆಲಸ ಮುಗೀತು, ಮನೆಗೆ ಬಂದೆ. ಇನ್ನು ಮನೆಗೆ ಬಂದರೆ ಅಡುಗೆ ಸ್ಟಾರ್ಟು. ಇನ್ನೇ ನನ್ನ ಜೀವನ ಎಲ್ಲ ಬರೀ ಹಿಂಗೆ ಕಳೆದೋಯ್ತದೋ ಏನೋ ಅಂತ ಟೆನ್ಷನ್ ಇಲ್ಲ, ಇದೇ ಒಂಥರ ಯೋಚನೆ.
ಟೆನ್ಷನು ಯೋಚನೆ ಎರಡು ಒಂದೇ. ಅಯ್ಯೋ ಪೆದ್ದಿ.
ನನ್ನ ಜೀವನ ಎಲ್ಲ ಹಿಂಗೆ ಕಳೆದೋಗುತ್ತೆ ಓ ಏನೋ. ಅಂಗಡಿ, ಮನೆ, ಕೆಲಸ, ಅಡುಗೆ ಮಾಡು, ಕೆಲಸ ಮಾಡು, ಹಿಂಗೆ ಕಳಿ. ನೀನೆಲ್ಲೂ ಹೋಗಬೇಡ ಬರಬೇಡ, ಇಷ್ಟೇ ಜೀವನ. ಫಸ್ಟು ಇದನ್ನು ನೀರಲ್ಲಿ ನೆನೆಸಿಟ್ಟು ಇಟ್ಟಿದ್ದೀನಿ. ಏನೇನು ತಂದಿದ್ದೀನಿ ತರಕಾರಿ ಇವತ್ತು ಅಂದರೆ, ಒಂದು ಪಡವಲಕಾಯಿ, ಒಂದು ಸೀಮೆ ಬದನೆಕಾಯಿ, ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಏನಿದು ಚಪ್ರದ ಅವರೆಕಾಯಿ ಒಂದು, ಆಮೇಲೆ ಇದು ಗೋರಿಕಾಯಿ ಅಂತೀವಿ ನಾವು, ಯಾರ್ಯಾರು ಏನೇನು ಅಂತಾರೋ ಗೊತ್ತಿಲ್ಲ, ಗೋರಿಕಾಯಿ ಇದೆರಡು ಸೇರಿ ಒಂದು ಅರ್ಧ ಕೆಜಿ, ಇದು ಒಂದೊಂದು. ಇದಿಷ್ಟನ್ನು ಹಾಕಿ ಸಾಂಬಾರು ಮಾಡಿ. ನನ್ನ ಗಂಡ ಮುಂಡೆದು ನಿನ್ನೆ ಬೇಗ ಬಂದರು, ನಿನ್ನೆ ಇವತ್ತು ಬಂದೇ ಇಲ್ಲ, ಬೇಜಾರಾಗೋಯ್ತು. ಬೆಳಿಗ್ಗೆ ಹೋದರೆ ಇಷ್ಟೋ ತನಕ, ಈಗ ಬಂದಿದ್ದೀನಿ. ಪಾರ್ಲೇಜಿ ಬಿಸ್ಕೆಟು, ಒಂದು ಗ್ಲಾಸ್ ಟೀ. ಮರ್ತೇ ಹೋಗುತ್ತೆ, ಮರಿಬೇಕು ಮರಿಬೇಕು ಅಂದ್ಕೊಂಡ್ರೆ ಮರೆಯೋಕ್ಕೆ ಆಗಲ್ಲ ಟೀ ಕುಡಿಯೋದನ್ನು. ಅದಕ್ಕೆ ಗಂಡಸರು ಚಟ ಬಿಡಲ್ಲ, ಅದು ಬೀಡಿ ಸಿಗರೇಟು ಡ್ರಿಂಕ್ಸ್.
ಪಾರ್ಲೇಜಿ ನಮ್ಮ ಬ್ರ್ಯಾಂಡು. ಇದು 5 ರೂಪಾಯಿದು, ಆವಾಗ 2 ರೂಪಾಯಿಗೆ ಸಿಕ್ತಿತ್ತು ನನಗೆ. ಇದೇ ತಿಂಡಿ ಆವಾಗ. ಆವಾಗ ಅಂದರೆ 2015, 10, 10ರಿಂದ 15, 16, 17ರ ತನಕನೂ, ಇವಾಗ್ಲೂ ಇಷ್ಟೇ. ಅಂದರೆ ಅವಾಗಂತೂ ಹೆವೀ ತಿನ್ನುವೆ. 5 ರೂಪಾಯಿ ಪಾಕೆಟು ನಾನು ಒಬ್ಳಿಗೆ ಬೇಕಿತ್ತು. ಒಂದು ಗ್ಲಾಸ್ ಕಾಫಿ ತಗೊಳ್ಳೋದು, ಇದನ್ನು ಕುಡಿದ್ಬಿಡೋದು, ಬೆಳಗ್ಗೆ ತಿಂಡಿ ಇಲ್ಲ, ಅದೇ ತಿಂಡಿ. ನನಗೆ ಹೆವೀ ಇಷ್ಟ ಪಾರ್ಲೇಜಿ ಬಿಸ್ಕೆಟ್ ಅಂದರೆ ಭಾರಿ ಇಷ್ಟ. ನಿಮಗೂ ಇಷ್ಟನಾ ಹೇಳಿ? ಎಷ್ಟು ಈ ಪಾರ್ಲೇಜಿ ಬಿಸ್ಕೆಟು ಎಷ್ಟು ಜನಕ್ಕೆ ಹಸಿವು ನೀಗಿಸಿಲ್ಲ ಹೇಳಿ ಅಲ್ವಾ? ನಿಜವಾಗ್ಲೂ. ನಾನು ಆವಾಗ ಬಟ್ಟೆ ಹೊಲಿಯೋಕೆ ಹೋಗ್ತಿದ್ದೆ ಅಂಗಡಿಗೆ. ಆವಾಗ ಇದೇ ಬೆಳಗ್ಗೆ ಟೈಮ್ ತಿಂಡಿ ತಿಂದ್ಬಿಟ್ಟು ಹೋಗ್ಬಿಡೋದು. ಮಧ್ಯಾಹ್ನ ಊಟ ತೊಗೊಂಡೋಗೋದು, ಮಧ್ಯಾಹ್ನ ಅದನ್ನು ತಿನ್ನೋದು, ಇನ್ನು ರಾತ್ರಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತು. ಅವಾಗ ಒಂಥರ ಜೀವನ. ಬೆಳಗಿನ ಸಂಜೆ ಗಂಟ 100 ರೂಪಾಯಿ ಕೆಲಸ ಮಾಡ್ತಿದ್ದೆ 2010ರಲ್ಲಿ. ಇದು 25. ಇನ್ನೂ ಹಿಂಗೆ ಇದ್ದೀನಿ. ಎಷ್ಟು ದುಡಿದ್ರು ಏನು, ದುಡಿಯೋ ತಕ್ಕನ ಕೆಲಸ ಇರುತ್ತೆ ಅಷ್ಟೇ. ಫ್ರೆಂಡ್ಸ್, ಎಷ್ಟೋ ತನಕ ಬಿಡ್ಸಾಯಿತು. ಇದನ್ನು ಬಿಡ್ಸೋಷ್ಟೊತ್ತಿಗೆ ನನ್ನ ತಲೆ ಕೆಟ್ಟಿ ಕೆರೆ ಹಿಡ್ದೋಯ್ತು. ಇಲ್ಲಿ ನೋಡಿ, ಈ ಸಣ್ಣ ಸಣ್ಣ ಸಣ್ಣದೆಲ್ಲನೇ ತುದಿ ಎಲ್ಲ ಕೀಳ್ಬೇಕಲ್ಲ. ಅಯ್ಯೋ ನಿಜ, ನಮ್ಮ ಮನೆಯವ್ರಿಗೆ ನಿಜವಾಗ್ಲೂ ಇವೆಲ್ಲ ಮಾಡಿಕೊಡ್ಬಾರ್ದು ಅಂತ ಬೇಜಾರಾಗ್ಬಿಡುತ್ತೆ ಒಂದ್ಸಲ. ಯಾಕೆ ಹೇಳಿ ನೋಡಿ, ಇಷ್ಟು 8, 8:30 ಆಯಿತು, ಇನ್ನೂ ಬಂದಿಲ್ಲ. ಅದೇ ಒಂದು ಟೆನ್ಷನ್ನು, ಎಲ್ಲೋಗಿರ್ತಾರೋ ಏನೋ, ಇನ್ನೂ ಬರಲಿಲ್ವಲ್ಲ, ಇನ್ನೂ ಬರಲಿಲ್ವಲ್ಲ ಅಂತ. ಎಲ್ಲಿ ಹೋಗಿರ್ತಾರೆ ಅಂತ ಗೊತ್ತು ನನಗೆ, ಇನ್ನೂ ಬರಲಿಲ್ವಲ್ಲ, ಇನ್ನೂ ಬರಲಿಲ್ವಲ್ಲ ಅಂತ. ಎಲ್ಲ ಹೆಂಗಸ್ರುಗಳು ಹಾಗೇನೆ, ರಾತ್ರಿ ಹೊತ್ತು ಬೇಗ ಬಂದಿಲ್ವಲ್ಲ, ಇನ್ನೂ ಬಂದಿಲ್ವಲ್ಲ ಅನ್ನೋ ಟೆನ್ಷನು. ಅವ್ರಿಗೋಸ್ಕರ ಇಷ್ಟು ಹಿಂಗೆಲ್ಲ ಕಷ್ಟಪಡ್ತಿರೋದಿಲ್ಲ ಅಂತಂದರೆ ಖಾರ ಪುಡಿನೋ ಟೊಮೆಟೊನೋ ಕಲಿಸ್ಬಿಟ್ಟು ಅತ್ಲಾಗ ಹೆಂಗೋ ಮಡಗುವೆ. ಹೆಂಗೋ ಪಾಪ ಚೆನ್ನಾಗಿರಲಿ. ಯಾವ ಡ್ರೆಸ್ ಹಾಕೊಂಡ್ರು ಒಳ್ಳೆ ಬಸ್ರಿ ಥರ ಕಾಣಿಸ್ತಾರೆ, ಮುಖ ಒಂಥರ ಕುಂಬಳಕಾಯಿ ಥರ ಕಾಣಿಸುತ್ತೆ. ಹೆಂಗೋ ಚೆನ್ನಾಗಿರಲಿ ನನ್ನ ಗಂಡ ಅಂತ ಅಂದ್ಬಿಟ್ಟು ಏನೋ ಒಂದು ಮಾಡಿಕೊಟ್ರೆ ಕೊಬ್ಬು ಜಾಸ್ತಿ ಅವ್ರಿಗೆ. ಏನೋ ಒಂದು ಬಂದು ಒಂಚೂರು ಹೆಲ್ಪ್ ಗಿಲ್ಪ್ ಮಾಡಿಕೊಡೋಣ. ಅಂಗಡಿಯಿಂದ ಸ್ವಲ್ಪ ಬೇಗ ಕಳಿಸಿದ್ರೆ ನನ್ನ ಬೇಗ ಒಂದು ಸ್ವಲ್ಪ ರೆಸ್ಟ್ ಗಿಸ್ಟ್ ತಗೊಂಡು ಏನೋ ಒಂದು ಕೆಲಸ ಮಾಡ್ಕೋಬೋದು. ನೋಡಿ, ನಾನು ಈಗ ಬಂದು ಒಂದು ಅರ್ಧ ಗಂಟೆ ಕೂತು ನಿಂತು ತರಕಾರಿ ಎಲ್ಲ ಹಚ್ಕೊಂಡು ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತದೆ. ಅದು ಯಾರಾದರೂ ಈ ತರಕಾರಿನ ಬೇಯಿಸಿ ತಿನ್ನಬೇಕು ಅಂತ ಮಾಡಿದ್ರೋ ಗೊತ್ತಿಲ್ಲ, ಹಂಗೆ ತಿನ್ನಬೇಕಾಗಿತ್ತು, ಹಂಗೆ ತಿನ್ನಬೇಕು ಅಂತ ಮಾಡಬೇಕಾಗಿತ್ತು, ಚೆನ್ನಾಗಿರೋದು. ಈ ಹೆಂಗಸ್ರುಗಳಿಗೆ ಏನು ಕಾಟ.
ನೋಡಿ, ನಾನು ಅವ್ರಿಗೋಸ್ಕರ ಕಷ್ಟಪಟ್ಟರೆ ನಮಗೋಸ್ಕರ ಏನೂ ಹೆಲ್ಪ್ ಮಾಡಿಕೊಡಲ್ಲ. ಏನೋ ಒಂದಿನ ಮಾಡಿಬಿಟ್ಟು ಮಾಡಿದೆ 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 ಅಂದ್ಬಿಡೋದು. ನಾವು ದಿನ ಮಾಡೋರು ನಮಗೆ ಬೇಜಾರಾಗಲ್ಲ. ಇವಾಗ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಮಾಡೋಷ್ಟೊತ್ತಿಗೆ ಹೆಣ ಬಿದ್ದೋಯ್ತದೆ. ಫ್ರೆಂಡ್ಸ್, ಈ ಸಾಂಬಾರು ಮಾಡೋಕ್ಕೆ ತರಕಾರಿ ಹುಡ್ಕೋದೊಂದು ದೊಡ್ಡ ಸಾಹಸ ಆದರೆ ಕಾಳು ಹುಡ್ಕೋದೊಂದು ದೊಡ್ಡ ಸಾಹಸ. ಯಾಕೆ ಅಂದರೆ ಬೇಳೆ ಹಾಕಿದ್ರೆ ಜಾಸ್ತಿ ಬೇಳೆ ಹಾಕಿದ್ರೆ, ನೆನ್ನೆನೂ ಬೇಳೆ ಹಾಕಿದ್ದೀನಿ, ಬೇಳೆ ಉಪ್ಸಾರು, ಇವತ್ತು ಬೇಳೆ ಹಾಕಿದ್ರೆ ಸರಿ ಹೋಗಲ್ಲ, ಗ್ಯಾಸು. ನನಗೆ ಜಾಸ್ತಿ ಬೇಳೆ ತಿನ್ನೋಕ್ಕೂ ಆಗಲ್ಲ. ಅದಕ್ಕೆ ಕಾಳೆಲ್ಲ ಖಾಲಿಯಾಗಿ ಹೋಗವೆ. ಹುಡ್ಕಿ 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 ಇದೊಂದು ಫ್ರಿಜ್ಜಲ್ಲಿತ್ತು ಡಬ್ಬ, ಹೆಂಗೋ ಹರಸಾಹಸ ಮಾಡಿ ಈ ಡಬ್ಬ ತೆಗ್ದಿದ್ದೀನಿ. ಇದರಲ್ಲಿ ಹೆಸ್ರು ಕಾಳಿತ್ತು. ಅಯ್ಯಪ್ಪ, ನೋಡಿ ಖುಷಿಯಾಗೋಯ್ತು, ಇನ್ನು ಬೇಳೆನೇ ತಿನ್ಬೇಕಲ್ಲಪ್ಪ ಇವತ್ತುವೇ ಅಂತ. ಇವಾಗ ಇದನ್ನು ಫಸ್ಟೇ ಕಾಳು ಹುಡುಕಿದಿದ್ರೆ ನೆನೆಸ್ಬೇಕಾಗಿತ್ತು ಸ್ವಲ್ಪ ಹೊತ್ತು. ಇವಾಗ ಖಾರ ಆಡ್ಸೋ ತನಕ ಸ್ವಲ್ಪ ನೆನೀಲಿ, ನೆಂದರೆ ಬೇಗ ಬೇಯುತ್ತೆ. ಈ ಕಾಳು ಯಾವುದು ಗೊತ್ತಾ, ಅಂಗಡೀಲಿ ತಂದಿರೋದಲ್ಲ, ಇದು ಬೆಳೆದಿರೋದು, ಕೊಟ್ಟಿರೋದು ಊರಿಂದ. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸದ್ಯ ಸಿಕ್ಕಿದೋ ಇವಾಗ. ಫ್ರೆಂಡ್ಸ್, ಇವಾಗ ಇದನ್ನು ನೆನೆಸಿಟ್ಬಿಟ್ಟು ಮೊದಲು ಅನ್ನಕ್ಕಿಡ್ತೀನಿ ಒಂದು ಅರ್ಧ ಗ್ಲಾಸ್, ಆಮೇಲೆ ಖಾರ ಆಡಿಸ್ಕೊತೀನಿ. ನನ್ನ ಮಗ ನೀರು ಖಾಲಿ ಆದರೆ ನೀರು ತಂದಿಡಲ್ಲ. ಈಗ ಅಡುಗೆ ಮಾಡೋಕ್ಕೆ ನೀರಿಲ್ಲ, ಏನು ಮಾಡಲಿ ಇವಾಗ? ವಾಟರ್ ಫಿಲ್ಟ್ರೂ ರೆಡಿ ಮಾಡಿಸಿಲ್ಲ, ನೀರು ಇಲ್ಲ. ನೋಡೋಣ, ಡೈರೆಕ್ಟ್ ನೀರು ಬರ್ತಾಯಿದ್ರೆ ಅದನ್ನ ಇಟ್ಕೊಬರ್ತೀನಿ, ಇಲ್ಲಾಂದರೆ ಏನು ಮಾಡೋದು ನೋಡೋಣ. ಹೆಂಗೋ ದೇವ್ರ ದಯೆಯಿಂದ ಬರ್ತಾಯಿದ್ರೆ ಸಾಕು, ಇಟ್ಕೊಬರ್ತೀನಿ. ಡೈರೆಕ್ಟ್ ವಾಟರ್ ಅಂದರೆ ಕಾವೇರಿ ನೀರು, ಅವನೇ ಇಟ್ಕೊಬರ್ತೀನಿ. ಇವಾಗ ನನ್ನ ಪುಣ್ಯಕ್ಕೆ ಹೆಂಗೋ ಬರ್ತಾಯಿದ್ದೋ ನೀರು ಇಟ್ಕೊ ಬಂದಿದ್ದೀನಿ. ಫಸ್ಟು ಅನ್ನಕ್ಕಿಡೋಣ. ನೋಡಿ, ಇವಾಗ ಖಾರ ಆಡಿಸ್ಕೊಂಡಿದ್ದೀನಿ. ಇವಾಗ ಅನ್ನ ಕೂಡ ಒಂದು ಸೈಡಲ್ಲಿ ಆಗ್ತಾ ಇದೆ. ತರಕಾರಿ ಹಚ್ಕೊಂಡಿದ್ದೀನಿ, ಕಾಳು ನೆನೆಸಿದ್ದೀನಿ. ಇವಾಗ ಕುಕ್ಕರು ಒಲೆ ಮೇಲೆ ಇಟ್ಟಿದ್ದೀನಿ. ಹಚ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಒಂದು ಸ್ಪೂನು. ಇವಾಗ ಇವನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಮುಚ್ಚಿಟ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ತೀನಿ. ಇನ್ನೇನು ಸಾಂಬಾರು ಹೇಳ್ಕೊಡೋದೇನು ಬೇಡಲ್ಲ, ನೀವು ಮಾಡ್ತೀರ. ನನಗೆ ಫುಲ್ ಸುಸ್ತಾಗ್ಬಿಟ್ಟಿದೆ ಕಣ್ಣು ನೋಡಿ. ಈಗ ಹೋಗಿ ಎಷ್ಟೊತ್ತಿಗೆ ದಬಾಕಳನೆ ಅನ್ನೋಂಗಾಗೈತೆ. ಇದು ಸೊಸೈಟಿ ಅಕ್ಕಿ. ಸೊಸೈಟಿ ಅಕ್ಕಿ ಅಂದರೆ ನಮಗೆ ರೇಷನ್ ಕಾರ್ಡ್ ಕೊಡ್ತಾರಲ್ಲ ಆ ಅಕ್ಕಿ. ಒಂದೊಂದು ಟೈಮ್ ಚೆನ್ನಾಗಿ ಕೊಡ್ತಾರೆ, ಒಂದೊಂದು ಟೈಮ್ ಚೆನ್ನಾಗೇ ಕೊಡೋಲ್ಲ. ಇದಕ್ಕೆ ಕುಕ್ಕರ್ಗೆ ಹಾಕೋಕ್ಕಾಗಲ್ಲ, ಪಾತ್ರೆಗೆ ನೀರು ಬಿಟ್ಟು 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 ಬೇಯಿಸಿ ಅದನ್ನು ಬಸಿಬೇಕು. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಈಗ ಫಸ್ಟು ತರಕಾರಿ ಹಾಕ್ತಾಯಿದ್ದೀನಿ. ಇಷ್ಟೋ ತನಕ ಎಲ್ಲೋಗಿದೆ ನೀನು? ಏನು ಬರ್ತಡೇ ಪಾರ್ಟಿ? ನನಗೆ ಗೊತ್ತಿಲ್ದಾಗಿರೋ ಬರ್ತಡೇ ಪಾರ್ಟಿ ಇತ್ತ ನಿನಗೆ?
ಏಯ್, ಇವತ್ತು ಬರ್ತಡೇ ಪಾರ್ಟಿ ಇತ್ತೆ ಕಣ ನಮ್ಮ ಫ್ರೆಂಡ್ದು.
ಹಾಂ, ಏನು ನಿನ್ನ ಫ್ರೆಂಡ್ದು ಬರ್ತಡೇ ಪಾರ್ಟಿ ಇತ್ತು?
ಏನು ಬರ್ತಡೇ ಪಾರ್ಟಿ ಅಂದರೆ ಬರ್ತಡೇ ಪಾರ್ಟಿ ಅಂದರೆ ಗೊತ್ತಿಲ್ವಾ?
ಈ 9:30 ತನಕ, 9:30 ತನಕ ಹಾಂ,
ಇನ್ನೇನೋ ಪಾರ್ಟಿ ಏನೇನು ಸಂಜೆ ಬೆಳಗ್ಗೆ ಮಧ್ಯಾಹ್ನ ಮಾಡೋದ ಪಾರ್ಟಿಯ? ಬರ್ತಡೇ ಪಾರ್ಟಿಗಳ. ಹಾಂ, ಬರ್ತಡೇ ಪಾರ್ಟಿ ಎಷ್ಟು ಗಂಟೆ ಮಾಡ್ತಾರ?
ನಿನಗೆ ಕೊಬ್ಬು ಎಷ್ಟದೆ ಗೊತ್ತಾ ನಿನಗೆ? ಇರೋ ಎಷ್ಟದೆ ಅಷ್ಟು ಕೊಬ್ಬದೆ ಜಾಸ್ತಿ ನಿನಗೆ.
ಕಬ್ಬು ಇಲ್ಲ, ಕಬ್ಬು ಕಮ್ಮಿ ಆಗೈತೆ.
ನಿನ್ಗೆ ಎಷ್ಟು ಮಾಡಿದ್ರು ನಿಯತ್ತಿಲ್ಲ.
ಯಾವ ಕಾಕ ನನಗೆ ಗೊತ್ತಿಲ್ವಾ?
ನಿನಗೆ ಬರೀ ಖಾರ ಪುಡಿ ಟೊಮೆಟೊ ಕಲಸಿಡ್ತೀನಿ ನಾಳೆಯಿಂದ ಅಷ್ಟೇ.
ಖಾರ ಪುಡಿ.
ನಾ ಏನೋ ಒಳ್ಳೆ ಇದು ಬಸ್ರಿ ಹೆಂಗ್ಸ್ ಥರ ಕಾಣಿಸ್ತಾನೆ, ಯಾವ್ದಾರು ಒಂದು ಡ್ರೆಸ್ ಹಾಕೊಂಡ್ರೆ ಹೊಟ್ಟೆ ಅಷ್ಟು ಹಬ್ಬ ಬಿಟ್ಕೊಂಡು ಕುಂಬಳಕಾಯಿನ ಥರ ಕಾಣಿಸ್ತಾನೆ, ಹೆಂಗೋ ಚೆನ್ನಾಗಿ ಕಾಣಿಸ್ಲಿ ಅಂತ ನಾವೇನೋ ಟ್ರೈ ಮಾಡ್ತಿದ್ರೆ
ಹಂಗಂತೀಯ?
ಏನು ಹಂಗೆ ಅಂತೀಯ? ನಾಳೆಯಿಂದ ತೋರಿಸ್ತೀನಿ ಬಾ ನಿನಗೆ, ನಿನ್ಗೆ ಗಾಂಚಲಿನ. ಹಚ್ಕೊಂಡಿದ್ನಲ್ಲ, ನನ್ನ ಫೇಸ್ ಚೆನ್ನಾಗಿ ಕಾಣಿಸ್ತಾಯಿತ್ತು ಸ್ವಲ್ಪ. ಇಷ್ಟೊಂದು ಬೆಳ್ಳಗೆ ಕಾಣಿಸ್ತಾ ಇದ್ದೀನ, ಇಷ್ಟೊಂದು ಬೆಳ್ಳಗಿಲ್ಲ, ಮೊಬೈಲಲ್ಲಿ ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಪುನಃ ಟ್ರೈ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಒಂದು ಸಲ ಟ್ರೈ ಮಾಡಿದೆ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾಯಿತ್ತು, ಅದಕ್ಕೆ ಈಗಲೂ ಹಚ್ತಾಯಿದ್ದೀನಿ. ಟೊಮೊಟೊ ರೇಟೆಲ್ಲ ಜಾಸ್ತಿ ಆದರೂ ಪರವಾಗಿಲ್ಲ, ಮುಖಕ್ಕೆ ಟೊಮೊಟೊ ಹಣ್ಣು ಹಚ್ತೀನಿ ಇನ್ಮೇಲೆ. ಟೊಮೊಟೊ ಹಣ್ಣು ಸಕ್ಕರೆ, ಬರೀ ಟೊಮೊಟೊ ಹಣ್ಣಲ್ಲ. ಜೋರಾಗಿ ಉಜ್ಜಂಗಿಲ್ಲ, ಜೋರಾಗಿ ಉಜ್ಜಿದ್ರೆ ಮುಖ ಕಿತ್ತೋಯ್ತದೆ ಅಷ್ಟೆ. ಸ್ಮೂತಾಗಿ ಉಜ್ಕೋಬೇಕು. ಈಗ ಮೊಬೈಲಲ್ಲಿ ಅಷ್ಟೇ ಬೆಳ್ಳಗೆ ಕಾಣಿಸ್ತಾ ಇರೋದು ನಾನು, ಅಷ್ಟೊಂದು ಬೆಳ್ಳಗಿಲ್ಲ, ಗಾಬರಿ ಆಗಬೇಡಿ. ಟೊಮೊಟೊನೂ ಚೆನ್ನಾಗಿ ವರ್ಕ್ ಮಾಡುತ್ತೆ, ಪರವಾಗಿಲ್ಲ. ಫ್ರೆಂಡ್ಸ್, ಇವತ್ತಿನ ಊಟ ಮುದ್ದೆ, ಕಾಳು ಸಾಂಬಾರು, ಒಂದು 4 ಥರ ತರಕಾರಿ ಅದು ಬೇಯಿಸ್ತಾ ಇದ್ದೀನಿ. ನಾಳೆಯಿಂದ ಬೇಗ ಬರಲಿಲ್ಲ ಅಂದರೆ ಗ್ಯಾರಂಟಿ ಟೊಮೊಟೊ
ಕಾಳೇ ಇಲ್ಲ, ಅದೇ ಬರೀ ಬರೀ
ಕಾಳು, ಹೆಸ್ರು ಕಾಳು ಬೆಂದಾಗ ಕಣ, ಊಟ ಮಾಡು.
ಮೇಗಳ ಸಾರು, ತರಕಾರಿ ಅರ್ದಿಲ್ಲ.
ಹ್ಞೂ, ಎರ್ದಿದ್ದೀನಿ ಕಣ, ಅದನ್ನು ಮಾಡಿಕೊಟ್ಟಿರೋದಕ್ಕೆ ಎಷ್ಟೊಂದು ಕೊಬ್ಬ ನಿನಗೆ.
ಹ್ಞೂ, ಸಿಪ್ಪೆ.
ನಾಳೆಯಿಂದ ಗ್ಯಾರಂಟಿ ನಿನಗೆ ಟೊಮೊಟೊ ಖಾರದ ಪುಡಿ ಕಲಸಿಡ್ತೀನಿ, ಬೇಗ ಬರಲಿಲ್ಲ ಅಂದರೆ.
ಹ್ಞೂ ಹ್ಞೂ, ಬೇಗ ಬಿಟ್ಬಿಡು.
ಹ್ಞೂ, ಸಾಂಬಾರು ಅಷ್ಟೇ, ಅನ್ನಕ್ಕೂ ಹಾಕ್ಬೇಕದು. ಕುಡಿಬೇಡ.
ಆಯಿತು.
ಆಯಿತು. ಹಂಗಾಯ್ತು ಸಾಂಬಾರು?
ಅಮ್ಮ ಸ್ವಲ್ಪ ಖಾರ ಇದೆ ಅದು.
ಖಾರ ಆಗೈತಾ ನಿಜವಾಗ್ಲೂ?
ಖಾರ ತರಕಾರಿ ಎಲ್ಲ ಸಾರು.
ಖಾರ ಪುಡಿ ಜಾಸ್ತಿ ಹಾಕ್ಬಿಟ್ಟು ಒಂಚೂರು.
ಹ್ಞೂ, ಏನೋ ಮಾಡೋ ಒಂದೇ ಮಾಡಿಲ್ಲ.
ಅದೇ ಗಟ್ಟಿ ಆಗೈತೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬೇಕು ಸರಿ ಅದು.
ಈಗಿಂದ ಹೇಳು.
ನಿನ್ನ ಮೇಲೂ ಕೋಪಕ್ಕೆ ಹೆಂಗೆಂಗೋ ಮಾಡಿದ್ದೀನಿ ಸಾಂಬಾರು. ನೀನು ಬೇಗ ಬಂದಿದ್ದರೆ ಚೆನ್ನಾಗಿ ಮಾಡುವೆ, ಅರ್ಥ ಆಯ್ತಾ?
ನನ್ನ ಕೋಪ ಸಾಂಬಾರು ಹಾಕೋದು ಇನ್ನ.
ಸಾಂಬಾರು ಮೇಲೆ ಹಾಕಿದ್ರೆ ನೀನೇ ತಾನೇ ಉಣ್ಣೋದು.
ನಾನು ಉಣ್ತೀನ?
ಇಲ್ಲ.
ಉಣ್ಣಲ್ವಾ?
ಓ, ತಣ್ಣಗಾದ್ಮೇಲೆ ತಿನ್ನು, ಹಲ್ಲು ಬಿದೈತವೆ. ಕೆಲಸಗಳು ಎಲ್ಲಿ ಕಣ್ಣಾಡ್ಸಿದ್ರೂ ಕಾಣಿಸ್ತಾ ಇರ್ತವೆ ನೋಡಿ. ನಿನ್ನೆ ಒಂದು ಲೋಡ್ ಮಡ್ಚಿದ್ದೀನಿ, ನಿನ್ನೆ ಒಗ್ದಿದ್ದು ಇನ್ನೂ ಒಂದು ಲೋಡ್ ಮಡಚಬೇಕು. ಇಷ್ಟನ್ನು ಮಡಚ್ಬಿಟ್ಟು ಮಲ್ಕೋಬೇಕು ಇವಾಗ. ಮಲ್ಕೊಳ್ಳೋ ತನಕ ಕೆಲಸಗಳು ಕಾಣಿಸ್ತಾನೇ ಇರ್ತವೆ, ಕಾಣಿಸ್ತಾನೇ ಇರ್ತವೆ ನೋಡಿ. ಇಷ್ಟು ಬಟ್ಟೆ ಇವಾಗ ಮಡ್ಚಿಟ್ಟು ಮಲ್ಕೋಬೇಕು. ಬಾಯ್ ಬಾಯ್.